ಎಲ್ಲರಿಗೂ ನಮಸ್ಕಾರ. ಭಾರತೀಯರಾದ ನಮಗೆ ಈ ದಿನ ಸಂತೋಷ ಹಾಗೂ ಸಂಭ್ರಮದ ದಿನ. ನಾಡಿನೆಲ್ಲೆಡೆ 79ನೇ ಸ್ವಾತಂತ್ರ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಜೀವವನ್ನೇ ಬಲಿದಾನ ಮಾಡಿದಂಥ ನಮ್ಮ ಎಲ್ಲ ಸ್ವತಂತ್ರ ಹೋರಾಟಗಾರರನ್ನು ಈ ದಿನ ನುಡಿ ನಮನ ಸಲ್ಲಿಸುತ್ತಾ, ದೇಶದ ರಕ್ಷಣೆಗಾಗಿ ಹಗಲಿರುಳು ದುಡಿಯುವಂಥ ನಮ್ಮ ವೀರ ಸೈನಿಕರನ್ನು ಸ್ಮರಿಸುತ್ತಾ, ಭಾರತದಂಥ ಈ ಪುಣ್ಯ ಭೂಮಿಯಲ್ಲಿ ಜನಿಸಿರುವಂಥ ನಾವೆಲ್ಲರೇ ಧನ್ಯರು. ಜೈ ಭಾರತ್ ಮಾತಾ ಕಿ ಜೈ ಹಿಂದ್. Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗ ಇತ್ತಲ್ಲ ಉಡುಪಿಯಲ್ಲಿ ಇತ್ತು ಇವತ್ತು. udupi ammanni ramanna shetty hallಲ್ಲಿ ಹಲಸು ಮಾವು ಮತ್ತು ಆಹಾರ ಮೇಳ ಶುರು ಆಯ್ತು ಅನ್ಕಣಿ. ಅದೆಲ್ಲ ಕಾಮ್ ಅಂತ ಬಂದಿತ್ತು ಕಣಿ. ಇವತ್ತು ಆಗಸ್ಟ್ 15 ತಾರೀಕು. ಇವತ್ತು ಆಗಸ್ಟ್ 15, 16, 17 ಒಟ್ಟಿಗೆ 3 ದಿವಸ ಇತ್ತಂಬ್ರು. ಮತ್ತು ಇವತ್ತಿನ ವಿಡಿಯೋದಲ್ಲಿ ಇತ್ತಲ್ಲ ಹಲಸು ಮಾವು ಮತ್ತು ಆಹಾರ ಮೇಳ ವಿಶೇಷತೆ ಎಂತೆಲ್ಲ ಇತ್ತು ಕಾಮ್. ಮತ್ತು ಈಗ ಟೈಮ್ ಬಂದು 10 ಗಂಟೆ ಆಯ್ತು. ಇನ್ನು ಮೇಳ ಉದ್ಘಾಟನೆ ಆಗಲಿಲ್ಲ, ಆಯ್ಕಷ್ಟೇ ಇನ್ನು ಕಾಣಿ. ಇದೇ ಹಾಲ್ ಇತ್ತಲ್ಲ, ಇದೇ ಹಾಲ್ ಹಿಂದೆ ಆಗುವಂಥ ಒಂದು ಮೇಳ. ಮತ್ತು ಇಲ್ಲ ಸ್ವಲ್ಪ ಜೋರು ಮಳೆ ಇತ್ತು ಮಾತ್ರ ಇವತ್ತು. ಮತ್ತು ಈ ಮೇಳ ಇತ್ತಲ್ಲ ಒಟ್ಟಿಗೆ 3 ದಿವಸ ಇರತ್ತಕ್ಕ, ಎಲ್ಲರೂ ಒಂದ್ಗಳಿಗೆ ಬನ್ನಿ ಮಾತ್ರ. ಮತ್ತಿತ್ತಲ್ಲ ಈ ವಿಡಿಯೋ ಯಾರು ಸ್ಕಿಪ್ ಮಾಡಿ ಕಾಣಬೇಡಿ ಅಕ್ಕ, ಲಾಸ್ಟಲ್ಲಿ ಕಾಣಿ. ಮತ್ತು ಹಲಸಿನ ಮೇಳ ವಿಶೇಷತೆ ಎಲ್ಲ ಕಾಣ್ಲಕ್ಕ. ಮತ್ತೆ ಬಿಸಿ ಬಿಸಿಯಾದ ಹಲಸಿನ ಹೋಳಿಗೆ ಇತ್ತಂಬ್ರು, ಮತ್ತು ಬೇರೆ ಬೇರೆ ವಸ್ತುಗಳ ಪ್ರದರ್ಶನ ಎಲ್ಲ ಇತ್ತು ಮಾತ್ರ ಕಾಣಿ. ಇಲ್ಲಿ ಕಾಣಿಸ್ತದೆ ಕಾಣಿ, ಇಲ್ಲಿಂದ ಶುರು ಆತ್ತೀಗ ಮೇಳ. ಮತ್ತು ಬೇರೆ ಬೇರೆ ರೀತಿ ಗಿಡ ಎಲ್ಲ ಬಂದಿತ್ತು ಮಾತ್ರ. ಎಲ್ಲ ವೆರೈಟಿ ಗಿಡ ಇತ್ತು ಕಾಣಿ. ಈ ತೆಂಗಿನ ಸಸಿ ಮತ್ತು ಅಡಿಕೆ ಸಸಿ ಅಂಬ್ರು, ಮತ್ತು ಹೂವಿನ ಗಿಡ ಕಾಣಿ. ನಮ್ಗೆ ಸ್ಟಾರ್ಟಿಂಗ್ ಸಿಗುವಂಥ ಇದು ಮಾತ್ರ ಈಗ ಕಾಣಿ. ಎಲ್ಲ ರೀತಿಯ ಅಡಿಕೆ ಗಿಡ ಇತ್ತು ಕಾಣಿ, ಮತ್ತು ಮಾವಿನ ಗಿಡ, ಮತ್ತು ಹಲಸಿನ ಗಿಡ, ಮತ್ತು ಬೇರೆ ಬೇರೆ ರೀತಿಯ ಹೂವಿನ ಗಿಡ ಎಲ್ಲ ಇತ್ತು ಮಾತ್ರ ಕಾಣಿ. ಎಷ್ಟೊಂದು ಬಗೆ ಹೂವಿನ ಗಿಡ ಇತ್ತು ಕಾಣಿ. ಕಾಣಿ ಇದೆಲ್ಲ ಫುಲ್ ಹಲಸಿನ ಗಿಡ ಮತ್ತು ಬೇರೆ ಬೇರೆ ರೀತಿಯ ಮಾವಿನ ಗಿಡ ಇರ್ಬೋದು, ಮತ್ತು ಹೂವಿನ ಗಿಡ ಎಲ್ಲ ಇತ್ತು. ಇಲ್ಲಿ ಕಾಣಿ ಎಲ್ಲ ರೀತಿಯ ಹೂವಿನ ಗಿಡ ಇತ್ತು ಮಾತ್ರ. ಗುಲಾಬಿ ಗಿಡ, ದಾಸವಾಳ ಗಿಡ ಮತ್ತು ಬೇರೆ ಬೇರೆ ರೀತಿಯ ಹೂವಿನ ಗಿಡ ಎಲ್ಲ ಇತ್ತು. ಮತ್ತು ಜನನೂ ಹಾಗೆ ತುಂಬ ಜನ ತಗೊಂತಿದ್ರು ಅಷ್ಟೇ. ಅಂದರೆ ಇವತ್ತು ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ, ಈಗ ಶುರುವಾದಷ್ಟೇ ಇನ್ನೀಗ ಕಾಣಿ. ಎಲ್ಲ ರೀತಿಯ ಹೂವಿನ ಗಿಡ ಇತ್ತು ಕಾಣಿ. ಎಲ್ಲ ಎಷ್ಟೊಂದು ಜಾತಿ ಹೂವಿನ ಗಿಡ ಬಂದಿತ್ತು ಮಾತ್ರ, ತುಂಬ ಹೂವಿನ ಗಿಡ ಇತ್ತು ಮಾತ್ರ ಕಾಣಿ. ಈಗ ಮೇಳ ಉದ್ಘಾಟನೆ ಮಾಡ್ತಾ ಇದ್ರಷ್ಟೇ. ಈಗ Anjan construction ಅವರು ಮಾಡುವಂಥ ಒಂದು halasu mela ಇದು ಇವತ್ತು. ಈಗ ಉದ್ಘಾಟನೆ ಆತಷ್ಟೇ. ಈಗ ಉದ್ಘಾಟನೆ ಆಯ್ತು ಕಾಣಿ ಈಗ. ಮತ್ತು ಎಲ್ಲರೂ ದಯವಿಟ್ಟು ಈ ಹಲಸಿನ ಮೇಳಕ್ಕೆ ಬನ್ನಿ ಯಾಕೆ ಮಾತ್ರ. ಆಹಾರ ಮೇಳ ಮತ್ತು ವಸ್ತುಗಳ ಪ್ರದರ್ಶನ ಇತ್ತು, ಮಾರಾಟ ಮೇಳ ಎಲ್ಲ ಇತ್ತು ಮಾತ್ರ.
ಎಷ್ಟು ಬುಕ್ಸಿಗೆಲ್ಲ ಎಷ್ಟು 100 ಸ್ಟಾರ್ಟ್ ಬುಕ್ಸಿಗೆಲ್ಲ ಸ್ಟಾರ್ಟಿಂಗ್ ಎಷ್ಟು ಎಷ್ಟು ಬರುತ್ತೆ?
20 ರೂಪಾಯಿಂದ ಹಿಡಿದು ಹೆಚ್ಚು ಕಮ್ಮಿ 1000, 2000.
20 ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತಲ್ಲ. ಹತ್ರ ಎಷ್ಟು ಕೆಜಿ ಎಲ್ಲ?
ಇಡೀ 80 ರೂಪಾಯಿ ಕಿಲೋ.
80 ರೂಪಾಯಿ ಕಿಲೋನಾ? ಹಾಂ,
ಸರ್ ಬಿಡಿಸಿರ್ತಾರೆ 300 ರೂಪಾಯಿ, ಅರ್ಧ ಕೆಜಿ 150.
150. ಸರ್ ಎಷ್ಟು mango ಕೆಜಿ?
ಕೆಜಿ 80.
80? ಸ್ವಲ್ಪ ಕಮ್ಮಿ ಆಯ್ತಲ್ಲ?
ನಮ್ಮದು ಕಮ್ಮಿ, ನಮ್ಮದು ಡೈರೆಕ್ಟ್ ಅಲ್ವಾ.
ನಿಮ್ಮದು ಕಮ್ಮಿ. ಹಾಂ
4 ಕೆಜಿ ಎಲ್ಲ ತೆಗೆದ್ರೆ 300 ರೂಪಾಯಿ.
ಹಾಂ
ಒಳ್ಳೆ mango, ಒಳ್ಳೆ ಸ್ವೀಟ್ ಉಂಟು, ಭಾರಿ ಒಳ್ಳೆ ಸಿಹಿಯಾದ ಮಾವಿನ ಹಣ್ಣು. ನೋಡಿ ರುಚಿ ನೋಡಿದರೆ ಸರ್, ನೋಡಿ ಒಂದು ರುಚಿ ಹೇಗೆ ನೋಡಿ ನೋಡಿದರೆ ಅವರ ಎದುರಿಗೆ ಒಂದು ನೋಡಿ, ಅವರ ಎದುರಿಗೆ ನೋಡಿ ತೆಗಿತಾ ಇದ್ದಾರೆ, ಅವರ ಎದುರಿಗೆ ಒಂದು ಹೇಗೆ ಉಂಟು ನೋಡಿ ಅಲ್ಲ, ಟಾಪ್.
ಹಾಂ, ಟೇಸ್ಟ್ ನೋಡಿ, ಟೇಸ್ಟ್ ನೋಡಿ. ಟಾಪ್ ಇದೆಯಲ್ಲ, ಕೆಜಿ 80 ರೂಪಾಯಿ ಅಲ್ಲ?
ಹಾಂ, ಯಾವುದೇ ನಾವು ಕೆಮಿಕಲ್ ಹಾಕಲ್ಲ.
ಹಾಂ ಹಾಂ, ಹೌದೌದು, ಸಿಪ್ಪೆ ಮಾತ್ರ ಬ್ಲ್ಯಾಕ್ ಅಷ್ಟೇ ಅಲ್ಲ?
ನೋಡಲಿ ಬ್ಲ್ಯಾಕ್ ಇರ್ಬೋದು, ಆದರೆ ಅದರ ರುಚಿಕರವಾದ ಸೂಪರ್. ಹಾಂ, ನೋಡಲಿಕ್ಕೆ ಇದು ನಾವು ಕೆಮಿಕಲ್ ಹಾಕಲ್ಲ, ವಿದೌಟ್ ಕೆಮಿಕಲ್.
ಹಾಂ, ಹ್ಞೂ
ನೀವೊಂದು ರುಚಿ ನೋಡಿ ಹೇಗೆ ಉಂಟು ನೋಡಿ, ಹಾಗಾದರೆ ನೀವೇ ಹೇಳ್ಬೇಕು ಪಬ್ಲಿಕ್ಗೆ, ಹಾಗೆ ಅದರ ಹೇಗೆ ರುಚಿ ಉಂಟು ನೋಡಿ ತಗೊಳ್ಳಿ.
ಹ್ಞೂ
ಟಾಪ್ ಆ್ಯಂಡ್ ಟಾಪ್ ಟೇಸ್ಟ್ ನೋಡಿ ಹೇಗುಂಟು ಅಲ್ವಾ, ಯಾವುದೇ ಕೆಮಿಕಲ್ ಇಲ್ಲ, ನೈಸರ್ಗಿಕ.
ಹ್ಞೂ, ಹಾಂ, ಒಳ್ಳೆ ಟೇಸ್ಟ್ ಇತ್ತು, ಹೌದು. ಹ್ಞೂ ಬೋಕರ್ಡ್.
ಅದೇ ತನ್ನಿಷ್ಟಕ್ಕೆ ನಾವು ತನ್ನಿಷ್ಟು ಮಾತನಾಡೋದು, ತನ್ನಿಷ್ಟು ಕಾಳು ಹೊಡೆಯೋದು.
ಸರ್ ಎಷ್ಟು ಕೆಜಿ? 150?
150, 130 ಎರಡು ಕ್ವಾಲಿಟಿ.
130? ಇದು ಹಾಂ, ಇದು 150 ಅಲ್ಲ? ಸರ್ ಎಷ್ಟು ಕೆಜಿ ಅಲ್ಲ ಇದು?
ಇದು 100 ರೂಪಾಯಿ, ಇದು 60 ರೂಪಾಯಿ.
60 ರೂಪಾಯ. ಆರೆಂಜ್ 60? ಇದು 100 ರುಪೀಸಾ?
ಹಲಸಿನ ಹಣ್ಣಿನ
ಎಷ್ಟು ಕೆಜಿ ಎಲ್ಲ ಎಷ್ಟು ಹಲಸಿನ ಹಣ್ಣು ಜಲೇಬಿ?
ಕೆಜಿ 400, ಕಾಲು ಕೆಜಿ 100.
400 ರೂಪಾಯ. ಹಾಂ, ಇದು ಪ್ಯೂರ್ ಹಲಸಿನ ಹಣ್ಣು ಜಲೇಬಿ ಅಲ್ಲ?
ಹಾಂ, ಪ್ಯೂರ್
ಹ್ಞೂ,
ಪೆಲಕ್ಕಾಯಿ ಇರ್ತದೆ.
ಹಲಸಿನ ಜಲೇಬಿ ಇದೆ. ಹಲಸಿನ ಜಲೇಬಿ ಎಷ್ಟು ಕೆಜಿ ಎಷ್ಟಿದೆ?
ಕೆಜಿ 400, 4 ಕೆಜಿ 100.
400? ಹಾಂ ಹಾಂ.
ಮತ್ತೆ ಇವತ್ತಿನ ಹಲಸಿನ ಮೇಳದಲ್ಲಿ ಇತ್ತಲ್ಲ, ತುಂಬ ವೆರೈಟಿ ಜಿಲೇಬಿ ಎಲ್ಲ ಮಾಡ್ತಿದ್ರು ಕಾಣಿ. ಎಲ್ಲ ಹಲಸಿನ ಜಿಲೇಬಿ ಬಿಸಿ ಬಿಸಿಯಾಗಿ ಮಾಡಿ ಕೊಡ್ತಿದ್ರು ಕಾಣಿ. ಇದೆಲ್ಲ ಗೋಲಿ ಸೋಡಾ, ಭಾಳ ಅಪರೂಪ ಸಿಗುವಂಥ ಗೋಲಿ ಸೋಡಾ ಸಹಿತ ಬಂದಿತ್ತು ಕಾಣಿ ಇವತ್ತೆಲ್ಲ ಕಾಣಿ. ಎಲ್ಲ ಕಲರ್ ಗೋಲಿ ಸೋಡಾ ಇತ್ತು ಕಾಣಿ ಇಲ್ಲ ಕಾಣಿ. ಇದೆಲ್ಲ ಬಂದು natural ice cream. ತುಂಬ ಜನ ಎಲ್ಲ ತಗೊಂಬಂತ ಐಸ್ ಕ್ರೀಮ್ ಅಂದರೆ ಇದು natural ice cream ಕಾಣಿ. ಎಲ್ಲ ರೀತಿ ವೆರೈಟಿ ಐಸ್ ಕ್ರೀಮ್ ಇತ್ತು natural ice cream ಅಲ್ಲ. ಹಲಸು ಮಾವಿನ ಐಸ್ ಕ್ರೀಮ್ ಅಲ್ಲಿ ತಂಬ್ರು ಕಾಣಿ. ಇಲ್ಲೂ ಕಾಣಿ ಬಿಸಿ ಬಿಸಿಯಾಗಿ ಹೋಳಿಗೆ ರೆಡಿ ಮಾಡ್ತಿದ್ರು ಕಾಣಿ. ಎಲ್ಲ ಹಲಸಿನ ಹೋಳಿಗೆ ಮಾತ್ರ ಅಲ್ಲೇ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಿದ್ರು. ಇದಿತ್ತಲ್ಲ ತೇಜಸ್ವಿನಿ ಹೋಳಿಗೆ udupi ಅಂಬ್ರ ಇವರು ಹಲಸಿನ ಹೋಳಿಗೆ ಇವರು ಸ್ಟಾಲ್ ಸಹ ಬಂದಿತ್ತು ಕಾಣಿ ಇವತ್ತೆಲ್ಲ. ಬಹಳ ಫೇಮಸ್ ಈಗ ಹಲಸಿನ ಹಣ್ಣಿನ ಮಾಡೋ ಹೋಳಿಗೆ ಇತ್ತಲ್ಲ, ಅದಕ್ಕೋಸ್ಕರ ತುಂಬ ಜನ ಎಲ್ಲ ಬರ್ತದೆ ತಿಮ್ಮಕ್ಕೋಸ್ಕರ.
ಹಲಸಿನ ಹೋಳಿಗೆ ಮಾತ್ರನಾ? ಹಾ. ಎಷ್ಟು ಪ್ರೈಸ್ ಹಲಸಿನ ಹೋಳಿಗೆ ಇದೆ? 30 ರೂಪಾಯಿ ಅಲ್ಲ ಒಂದು ಪೀಸಿಗೆ? ಸರಿ. ಹಲಸಿನ ಜಿಲೇಬಿ ಅಲ್ಲ?
ಹೇಳ್ತೇನೆ.
ಹಾಂ, ಎಷ್ಟಿದೆ ಕೆ ಜಿಗೆ?
ಕೆಜಿ ಕಾಲು ಕೆಜಿ 100.
100 ರೂಪಾಯಿ, 400 ರೂಪಾಯಿ ಅಲ್ಲ ಕೆ ಜಿಗೆ? ಎಲ್ಲ 400 ರೂಪಾಯಿ ಇದೆ, 400 ರೂಪಾಯಿ.
ಇಲ್ಲೂ ಕಾಣಿ ಬಿಸಿ ಬಿಸಿಯಾಗಿ ಹಲಸಿನ ಹೋಳಿಗೆ ಎಲ್ಲ ಮಾಡ್ತಿದ್ರು ಕಾಣಿ. ಕುಂದಾಪುರ ಭಟ್ಸ್ ಆ್ಯಂಡ್ ಸನ್ಸ್ ಅವರದ್ದು ಹಲಸಿನ ಹೋಳಿಗೆ ಕಾಣಿ. ಎಷ್ಟು ಹಲಸಿನ ಹೋಳಿಗೆ ಮಾಡ್ತಿದ್ರು ಕಾಣಿ. ಮತ್ತೆ ಈ ಹಲಸಿನ ಹೋಳಿಗೆ ತಿನ್ನೋಕ್ಕೋಸ್ಕರ ಇತ್ತಲ್ಲ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ. ಬಹಳ ಫೇಮಸ್ ಈ halasu melaದಲ್ಲಿ ಫೇಮಸ್ ಅಂದರೆ ಹಲಸು ಹೋಳಿಗೆ ಕಾಣಿ, jackfruit holige ಮತ್ತು ಜಾಂಗೀರ್ ಸಹ ಮಾಡ್ತಾರೆ ನೋಡ್ರಿ ಇವರು. ಜಾಂಗೀರ್ ಸಹ ಇವ್ರದ್ದು ಫೇಮಸ್. ಎಲ್ಲ ಬನ್ನಿ ಯಾಕೆ ಒಂದ್ಗಳಿಗೆ ಫ್ರೀ ಮಾಡ್ಕೊ ಬಂದು ಬಿಸಿ ಬಿಸಿಯಾದ ಹಲಸಿನ ಹೋಳಿಗೆ ಎಲ್ಲ ತಿನ್ಕೊಂಡು ಹೋಗಿ ಬಂದು. ಮತ್ತು ಇವತ್ತು ಆಗಸ್ಟ್ 15 ತಾರೀಕು, 15, 16, 17 ಒಟ್ಟಿಗೆ 3 ದಿನ ಇರುತ್ತಕ್ಕ. ಶುಕ್ರವಾರ, ಶನಿವಾರ, ಭಾನುವಾರ ಒಟ್ಟಿಗೆ 3 ದಿವಸ ಇರುತ್ತೆ. ಯಾರ್ಯಾರು udupi ಮತ್ತು ಕುಂದಾಪುರ ಸೈಡಿನ ಯಾರ್ಯಾರು ಬಂದು ಹೊಯ್ಲಕ್ಕ.
ಬನ್ನಿ ಸರ್, ಹಲಸಿನ ಹೋಳಿಗೆ, ಫ್ರೆಶ್ ಹೋಳಿಗೆ, ಹಲಸಿನ ಹೋಳಿಗೆ, ಜಾಂಗೀರ್ ಇದೆ.
ಎಷ್ಟು ಹೋಳಿಗೆ ಪ್ರೈಸ್ ಎಷ್ಟಿದೆ? 30 ಅಲ್ಲ, ಸೇಮ್. ಅದು ಹೋಳಿಗೆ ಬಿಟ್ಟು ಮತ್ತೆ ಸ್ಪೆಷಲ್ ಐಟಮ್ ಎಂತ ಇತ್ತು? ಜಾಂಗೀರಾ? ಹಾಂ ಸರಿ.
ಹೋಳಿಗೆ, ಹಲಸಿನ ಹಣ್ಣಿನ ಹೋಳಿಗೆ.
ಹಾಂ
ಇತ್ತಲ್ಲ ಹಾಲಿಂದ ಒಳಗೀಗ ಬೇರೆ ಬೇರೆ ರೀತಿಯ ಬಟ್ಟೆಗಳು ಮತ್ತೆ ಎಲ್ಲ ರೀತಿಯ ವಸ್ತುಗಳು ಇತ್ತು ಕಣಿ. ಮಕ್ಕಳ ಪೆನ್ ಪೆನ್ಸಿಲ್ ಹಿಡಿದು ಮತ್ತು ಬೇರೆ ಬೇರೆ ರೀತಿಯ ಬಟ್ಟೆಗಳು ಎಲ್ಲ ಇದ್ದು.
ಎಂತ ಬದಿ ಮೇಡ ಏನು ನೀವು ರೆಡಿ ಮಾಡಿದಲ್ಲ?
ಹಾಂ, ಇದು ಹ್ಯಾಂಡ್ ಮೇಡ್.
ಹ್ಯಾಂಡ್ ಮೇಡ್ ಅಲ್ಲ? ಎಷ್ಟು ಪ್ರೈಸ್ ಎಷ್ಟಿದೆ ಅಲ್ಲ?
ಇದೆಲ್ಲ 40 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
14 ಸ್ಟಾರ್ಟ್ ಆಗುತ್ತಾ?
40ಯಿಂದ ಅಪ್ ಟು 800 ತನಕ ಇದೆ.
ಹಾಂ, ಎಲ್ಲಿಂದ ಬಂದಿದ್ದು ನೀವು?
ನಮ್ಮದು ಇಂದ್ರಾಳಿ, udupi.
udupi ಇಲ್ಲೇ ಅಲ್ಲ, ಲೋಕಲ್. ಸರಿ.
ಕಸ್ಟಮೈಸ್ಡ್ ಮಾಡ್ಕೊಡ್ತೀನಿ, ಯಾವ ಥರ ಬೇಕು ಕಲರ್ಸ್, ಡಿಸೈನ್ಸ್ ಏನು.
ಹೌದಾ? ಹಾಂ ಹಾಂ, ಅವ್ರಿಗೆ ಬೇಕಾದ ರೀತಿಯಲ್ಲಿ ಡಿಸೈನ್ ಮಾಡಿ ಕೊಡ್ತೀರಲ್ಲ? ಹಾಂ, ಆನ್ಲೈನ್ ಸೇಲ್ ಇತ್ತಾ ಇದೆಲ್ಲ?
ಆನ್ಲೈನ್ ಇದೆ, ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫೇಸ್ಬುಕ್ ಇದೆ, ನಂದು ಫೋನ್ ನಂಬರ್ ಇದೆ,
ಹೌದಾ? ಹ್ಞೂ, ಹೌದು. ಇನ್ಸ್ಟಾಗ್ರಾಮ್ ID ನಿಮ್ಮದು? ಹಾಂ, ಅದರಲ್ಲ. ಹಾಂ ಹಾಂ ಹಾಂ, ಬೇಕಾ ಡಿಸೈನ್ ಮಾಡಿ ಕೊಡ್ತೀರಲ್ಲ?
ಅದೇ ಕಾಂಟ್ಯಾಕ್ಟ್ ಮಾಡಿದ್ರೆ ಬೇಕಾದ ರೀತಿಲಿ ಡಿಸೈನ್ ಮಾಡಿ.
ಹಾಂ ಸರಿ.
ಇವತ್ತಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತಿದ್ದೆ. ಮುಂದಿನ ಭಾಗದಲ್ಲಿ ಇನ್ನಷ್ಟು ಈ ಹಲಸು ಮಾವು ಮತ್ತು ಆಹಾರ ಮೇಳದ ವಿಶೇಷತೆ ಎಲ್ಲ ಕಾಣ್ಲಕ್ಕ.